ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸುಸ್ವಾಗತ. ನಿನ್ನೆ ವಿಡಿಯೋ ನೋಡಿದ್ದೀರಾ, ತುಂಬ ಜನಕ್ಕೆ ರೀಚ್ ಆಗಿದೆ ವಿಡಿಯೋ. ಟೈಟಲ್ನ ನೋಡಿರ್ತೀರಾ, ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನನಗೆ ಯೂಟ್ಯೂಬ್ ಬೇಡ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ತಿಳಿಸ್ತೀನಿ. ಅದಕ್ಕೆ ಮುಂಚಿತವಾಗಿ ನಾನಿದು ಸೋಮವಾರ ಬೆಳಗ್ಗೆ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿದಿದೆ. ತಿಂಡಿನೂ ಕೂಡ ನಾನಿವತ್ತು ಸಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೀನಿ. ಹಂಗೆ ಒಂದು ಕ್ಲಿಪ್ಪಿಂಗ್ನ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಅಂದರೆ ರೆಸಿಪಿ ತೋರಿಸಿಲ್ಲ, ಸಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ನಮ್ಮ ಮನೆಯವ್ರಿಗೂ ಹಾಕ್ಕೊಡ್ಬೇಕು, ನಾನು ಕೂಡ ಅವ್ರ ಜೊತೆನೇ ತಿನ್ನುವಂಥದ್ದನ್ನು ಮಾಡಬೇಕು. ಬನ್ನಿ ಹೋಗೋಣ. ಸಣ್ಣ ಕ್ಲಿಪ್ಪಿಂಗ್, ಒಂದೇ ನಿಮಿಷ ಇರುವಂಥ ಕ್ಲಿಪ್ಪಿಂಗ್ಸ್ನ ನೋಡ್ಕೊಂಡು ಬನ್ನಿ. ನಾನು ಯೂಟ್ಯೂಬ್ ಮಾಡಲ್ಲ ಅನ್ನುವಂಥ ಟೈಟಲ್ಗೆ ನಿಮ್ಗೆ ಉತ್ತರ ಕೊಡ್ತೀನಿ. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗಿ ವಾಪಸ್ ಬರೋಣ.
ಸಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ, ಬೇಗ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ, ನನಗೆ ಮತ್ತು ಅಮೋಘಗೆ ಫೇವ್ರೇಟು ಸಾವಿಗೆ ಉಪ್ಪಿಟ್ಟು ಜೊತೆಗೊಂದು ಉಪ್ಪಿನಕಾಯಿ. ಬಿಸಿ ಬಿಸಿ ಸಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ತಿಂಡಿ ತಿನ್ನಬೇಕು. ಇವತ್ತು ನಾನು ಗಂಜಿ ಕುಡಿತಾ ಇಲ್ಲ, ಏಕೆಂದರೆ ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ಳೋದಿತ್ತು ನನಗೆ. ಅದರಿಂದ ತಿಂಡಿನ ತಿಂದು ಸ್ವಲ್ಪ ಮಟ್ಟಿಗೆ, ಏಕೆಂದರೆ ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ಸ್ನ ತೊಗೊಳ್ತೀನಿ ಅಂದರೆ ಖಾಲಿ ಹೊಟ್ಟೆಗೆಲ್ಲ ಸ್ವಲ್ಪ ಲೈಟ್ ಫುಡ್ಡಲ್ಲೇ ತೊಗೋಬೇಕಲ್ಲ, ಅದಕ್ಕೋಸ್ಕರ ಈಗ ನಮ್ಮ ಮನೆಯವರು ನಾನು ತಿಂಡಿ ತಿಂದ್ಕೊಳ್ತೀವಿ. ಹೇಗೆ ಕಾಣಿಸ್ತಾ ಇದೆ ಬಿಸಿ ಬಿಸಿ ಸಾವಿಗೆ ಉಪ್ಪಿಟ್ಟು. ಕ್ಯಾರೆಟನ್ನು ತುರಿದು ಹಾಕಿದ್ದೀನಿ, ತರಕಾರಿ ಹಾಕ್ತಾಯಿದ್ದೆ. ಇವತ್ತು ನಾನು ಬರೀ ಕ್ಯಾರೆಟನ್ನು ತುರಿದು ಹಾಕಿದ್ದೀನಿ. ಒಳ್ಳೆ ಟೇಸ್ಟು ಕೂಡ ಇತ್ತು. ನಾನು ಸೇಮ್ ಉಪ್ಪಿಟ್ಟು ಮಾಡೋ ಥರನೇ ಮಾಡ್ಕೊಳ್ತೀನಿ. ಮಳ್ಳೋ ನೀರಿಗೆ ನಾನು ಸಾವಿಗೆ ಹಾಕ್ತೀನಿ, ಒಡೋಡಿಗೆ ಬರುತ್ತೆ. ಆದ್ದರಿಂದ ಹೇಗೆ ಕಾಣಿಸ್ತಾ ಇದೆ ಹೇಳಿ, ಚೆನ್ನಾಗಿದೆಯಾ ಅಂತ ತಿಳಿಸಿ. ಬನ್ನಿ, ಇವತ್ತು ಪೂರ್ತಿ ಲಾಗ್ ನೋಡಿ. ಖಂಡಿತ ಒಂದು ಮಾಹಿತಿಯೊಂದಿಗೆ, ರಾಯರ ಮಹಿಮೆಯೊಂದಿಗೆ ಲಾಗ್ ನಂದು ಇವತ್ತು ಎಂಡ್ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಸಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೀನಿ. ಬಿಸಿ ಬಿಸಿ ಇದೆ. ಈಗ ಪೂಜೆ ಎಲ್ಲ ಆಗಿದೆ. ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ತಿಂದು ನಂತರ ನಾನು ಮಾತನ್ನು ಶುರು ಮಾಡಬೇಕು ಅಂತ. ಅಂದರೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ಗೂ ಕೂಡ ವಿಡಿಯೋ ಮಾಡಬೇಕು. ನಾನು ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊರಗಡೆ ಹೋಗುವಂಥದ್ದಿದೆ. ಎರಡು ವಿಡಿಯೋನು ಈಗ ಮಾಡ್ಕೊಬಿಟ್ರೆ ನಾನು ಅಪ್ಲೋಡ್ ಮಾಡೋದಕ್ಕೆ ಸರಿಯಾಗುತ್ತೆ. ನಿನ್ನೆ ಚಾನಲ್ ಯೂಟ್ಯೂಬ್ನ ಬಂದ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಎಷ್ಟು ಜನ ನನಗೆ ಕಮೆಂಟನ್ನು ಮೆಸೇಜ್ ಮಾಡಿದ್ದೀರಾ, ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಹಾಕಿದ್ದೀರಾ. ನನ್ನ ಬಳಗದಿಂದನೂ ಕೂಡ ಎಲ್ಲರೂ ಕೂಡ ಸಪ್ಪೆ ಆಗಿಬಿಟ್ಟಿದ್ರಿ, ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ. ತುಂಬ ತುಂಬ ಈ ಪ್ರೀತಿನೇ ಕಣ್ರಿ ಸ್ಫೂರ್ತಿ. ಇದಕ್ಕೆ ಹೇಳೋದು ನಾನು, ಪರಿಶುದ್ಧವಾದ ಪ್ರೀತಿ ಬೇರೆ ರೀತಿಯೇ ಇರುತ್ತೆ. ಶತ್ರುಗಳೇ ಬೇರೆ ಇರ್ತಾರೆ, ಹಿತಶತ್ರುಗಳೇ ಬೇರೆ ಇರ್ತಾರೆ. ಶತ್ರುಗಳು ಅಂತ ನಮಗೆ ಎನಿಮಿಗಳು ಅಂತೀವಲ್ಲ, ಅವರ ಮಾತುಗಾರಿಕೆ ನಮಗೆ ಇನ್ನೂ ಗಟ್ಟಿ ಮಾಡುತ್ತೆ. ಅದೇ ಹಿತಶತ್ರುಗಳು ಅಂತಾರಲ್ಲ, ಅದು ಕೆಲವು ಬಾರಿ ಮಾನಸಿಕವಾಗಿ ಅದು ನಮ್ಮನ್ನು ಜಿಗುಪ್ಸೆಗೆ ತಂದು ಕೊಟ್ಬಿಡುತ್ತೆ ಅಂತ ಹೇಳಬಹುದು. ದಂಡಿಗೆದ್ರಿಲ್ಲ, ದಾಳಿಗೆದ್ರಿಲ್ಲ, ಯಾರಿಗೋ ಎದ್ರಿ ನಾನು ಯಾಕೆ ನನ್ನ ಕೆಲಸ ಬಿಡಬೇಕು? ನಾನು ಮಾಡಿದ್ದು, ನಾನು ಹೇಳಿದ್ದು ಇವತ್ತು ಮೂರ್ಖರ ದಿನ, ಏಪ್ರಿಲ್ ಫೂಲ್ ಮಾಡಬೇಕು ಅಂತಲೇ ಕೆಲವ್ರಿಗೆ ಮಾಡಿದ್ದು.
ನನ್ನ ಬಳಗ ನನ್ನ ಪ್ರೀತಿಸುವ ನಿಮಗಲ್ಲ, ಮೂರ್ಖರನ್ನಾಗಿ ನಿಮ್ಮನ್ನು ಮಾಡಲ್ಲ. ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನನಗೆ ಗೊತ್ತಾಗುತ್ತಲ್ವ? ಆದ್ದರಿಂದ ಎಂದಿನಂತೆ ನಿಮ್ಮ ಸನ್ನಿಧಿ ಅಕ್ಕ ಯಾವತ್ತೂ ಕೂಡ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಗುರುಗಳ ಸೇವೆನ ಹೇಗೆ ಮಾಡ್ತಾ ಇದ್ದೀನೋ, ನನ್ನ ಬಳಗದವ್ರು ನೀವು ಹತ್ತೇ ಜನ ನೋಡಲಿ, ನೂರು ಜನನೇ ನೋಡಲಿ, ಆದರೂ ನಾನು ಎಂದಿನಂತೆ ನಿಮ್ಮ ಮುಂದೆ ಬರ್ತಾನೆ ಹೋಗ್ತೀನಿ. ಇದನ್ನು ಯಾರ ಕೈಲೂ ನಿಲ್ಲಿಸೋದಕ್ಕಾಗಲ್ಲ. ನನ್ನ ಅಂತರಂಗ ದೈವ ರಾಯರ ಇಚ್ಛೆಯಂತೆ, ಅವರ ಅನುಗ್ರಹದಂತೆ ಹೋಗೋಣ, ಯಶಸ್ಸಿನ ಹಾದಿಲಿ ಮುನ್ನುಗ್ಗೋಣ. ಕಾಲುಗಳಿಗೆ ಮುಳ್ಳು ಚುಚ್ಚುತ್ತೆ ಅಂತ ಹೇಳಿ ಎದುರುಬಾರ್ದು, ಎದುರೋದೂ ಇಲ್ಲ. ಏಪ್ರಿಲ್ ಫೂಲ್ ಇವತ್ತು ಸುಮ್ಮನೆ ಒಂದು ಟೈಟಲ್ನ ಕೊಟ್ಟೆ, ಹಂಗೆ ಒಂದು ಮಾತು ಹೇಳಿ ನಾನು ವಿಡಿಯೋನ ಸ್ಟಾಪ್ ಮಾಡಿದೆ. ಇಲ್ಲಿ ಪ್ರೀತಿಸೋ ವರ್ಗ ಎಷ್ಟು ಜನ ಇದ್ದೀರಾ ಅನ್ನೋದು ನನಗೆ ಗೊತ್ತಾಯ್ತಲ್ಲ, ಖುಷಿ ಆಯಿತು ನನಗೆ. ಇವತ್ತಿನ ಲಾಗು ಪುಟ್ಟದಾಗಿರುತ್ತೆ. ಹೇಳ್ತಾ ಹೇಳ್ತಾ ಎಳೀತಾ ಹೋದರೆ ಇಲ್ಲಿ ಯಾರಿಗೆ ಯಾರೂ ಕಡಿಮೆ ಇಲ್ಲ. ನಾನು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ಹಿಂದೆ ಬೇರೆ ಥರನೇ ಇತ್ತು. ಈಗ ಒಂದು ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷದ ಹಿಂದೆ ಅವ್ರು ಆಡಿದ್ದೇ ಆಟ ಆಗ್ತಿತ್ತು, ಕೇಳೋರು ಕೇಳ್ತಾನೆ ಹೋಗ್ತಿದ್ರು. ಆದರೆ ಈಗಿನ ಪ್ರೆಸೆಂಟ್ ಈ ಕಾಲದಲ್ಲಿ ಇಲ್ಲಿ ಯಾರು ಕೂಡ ದಡ್ರಿಲ್ಲ. ನೀವು ಹಳ್ಳಿಗಾಡಿಗೆ ಹೋಗ್ತೀರಾ, ಗ್ರಾಮೀಣ ಪ್ರದೇಶಗಳಿಗೆ ಹೋಗ್ತೀರಾ, ಎಲ್ಲರೂ ಬುದ್ಧಿವಂತರಿದ್ದಾರೆ. ಅವರು ಓದಿಲ್ಲ, ಬರಹ ಇಲ್ಲ ಅಂದರೂ ಕೂಡ ಬುದ್ಧಿಗೇನು ಕಡಿಮೆ ಇಲ್ಲ. ಈ ರೀತಿ ಇರುವಾಗ ಯಾರನ್ನು ನಾವು ತೆಗಳೋ ಹಾಗಿಲ್ಲ, ದೂಷಿಸುವ ಹಾಗಿಲ್ಲ, ಕೀಳು ಮಟ್ಟದಲ್ಲಿ ನೋಡೋ ಹಾಗೂ ಕೂಡ ಇಲ್ಲ. ಎಲ್ಲರೂ ಅವರದೇ ಆದ ಒಂದು ವ್ಯಕ್ತಿತ್ವ, ಬುದ್ಧಿವಂತಿಕೆ ಖಂಡಿತ ಎಲ್ರಿಗೂ ಇದೆ. ಇದನ್ನು ನಾನು ಸಾರಿ ಸಾರಿ ಬೇಕಾದರೆ ಹೇಳ್ತೀನಿ, ಇಲ್ಲಿ ಯಾರೂ ದಡ್ರಿಲ್ಲ. ಈ ಮಾತನ್ನು ನಾನು ಹೇಳಬಹುದು ಸ್ನೇಹಿತರೆ. ಆಯಿತಾ? ಇವತ್ತಿನ ಲಾಗ್ ಏನನ್ನಿಸ್ತು ಅನ್ನೋದನ್ನು ಹೇಳಿ, ಜೊತೆಗೆ ಒಂದು ಜೆಲ್ಲಿದು ಮಾಯ್ಶ್ಚರೈಸಿಂಗ್ ಇದು ನಾನು ಸೆಟಾಫಿಲ್ಲನ್ನು ಯೂಸ್ ಮಾಡ್ತಾಯಿದ್ದೆ. ಮೆಡಿಕಲವರು ನನಗೊಬ್ಬರು ಪರಿಚಯ ತುಂಬ, ಅವರು ಇದನ್ನು ಹೇಳ್ಕೊಟ್ರು. ಹೆಲವೇ ಅಂದ್ಬಿಟ್ಟೇನೋ ನೋಡಿ ಇದೆ, ಇದು ತುಂಬ ಚೆನ್ನಾಗಿದೆ, ಕಡಿಮೆ ರೈಟು. ಈ ಕ್ರೀಮನ್ನು ಮಾಯ್ಶ್ಚರೈಸರ್ ಅಂದರೆ ಮಾಯ್ಶ್ಚರೈಸಿಂಗ್ ಸ್ನಾನ ಆದ ತಕ್ಷಣ, ಮುಖ ತೊಳೆದ ತಕ್ಷಣ ಒಂದೇ ಒಂದು ಜೆಲ್, ಇದು ಜೆಲ್ ಟೈಪ್ ಇದೆ, ಒಂದೇ ಚೂರು ಸಾಕು. ನೀವು ಫೇಸ್ಗೆ ಅಪ್ಲೈ ಮಾಡಿದ್ರೆ ಸಾಫ್ಟಾಗಿರುತ್ತೆ ಫೇಸು. ನೀವು ಅದ್ರ ಮೇಲೆ ಯಾವುದೇ ಕ್ರೀಮ್ ಹಾಕ್ಕೊಳ್ಳಿ, ಮೇಲೆ ನಾವು ಹಾಕು ಫಸ್ಟ್ ಹಾಕುವಂಥ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದೆಯಲ್ಲ, ನಮ್ಮ ಸ್ಕಿನ್ನನ್ನು ಯಾವಾಗಲೂ ಕೂಡ ಒಂದು ಗ್ಲೋ ಬರೋದಕ್ಕಾಗಲಿ, ಡ್ರೈ ಆಗದಂಗೆ ನಮ್ಮನ್ನು ಕಾಪಾಡುವಂತಹ ಕೆಲವು ಮಾಯ್ಶ್ಚರೈಸಿಂಗ್ ಕ್ರೀಮ್ಗಳಿವೆ. ನಾನು ಸೆಟಾಫಿಲ್ ಯೂಸ್ ಮಾಡ್ತಾಯಿದ್ದೆ, ಅದು ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗೆ ಮೆಡಿಕಲವರು ನೆನ್ನೆ ಹೋದೆ ಹೋದಾಗ ಕೇಳಿದಾಗ ಅವರೇ ಕೊಟ್ಟರು. ನೋಡಿ, ಇದು ಜೆಲ್ ಜೆಲ್ ಟೈಪ್ ಇದೆ, ತುಂಬ ಚೆನ್ನಾಗಿದೆ, ಕಡಿಮೆ ರೇಟು, ತುಂಬ ಕಡಿಮೆ ರೇಟು. ಸೆಟಾಫಿಲ್ ಒಂದು ಒಂದು ಸಿಕ್ಕ ಚಿಕ್ಕದು ಸಾಸೆ ಒಂದು ಬಾಟ್ಲು ತೊಗೊಳ್ತೀನಿ ಅಂದರೆ ಆರುನೂರು ಚಿಲ್ಲರೆ ಇದೆ. ಆದರೆ ಇದು ಚೆನ್ನಾಗಿದೆ, ನನಗೆ ತುಂಬ ಖುಷಿಯಾಗೋಯ್ತಿದು. ಬರೀ ನೂರ ಇಪ್ಪತ್ತೈದು ರೂಪಾಯಿ ಇದು.
ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ. ನೂರ ಇಪ್ಪತ್ತೈದು, ತುಂಬ ಚೆನ್ನಾಗಿದೆ. ಇದರದ ಹೆಸರು ಕೂಡ ನಾನು ವಿಡಿಯೋ ಕೆಳಗಡೆ ಹಾಕ್ತೀನಿ, ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡಿ. ತುಂಬ ಚೆನ್ನಾಗಿದೆ, ಕಡಿಮೆ ರೇಟು. ನಾನು ಅಪ್ಲೈ ಮಾಡಿ ನೋಡಿ ನಮ್ಮೇಲೆ ನಿಮಗೆ ತಿಳಿಸ್ಬೇಕಲ್ವಾ. ನಾನು ಹಚ್ಕೊಳ್ತಾ ಇದ್ದೀನಿ. ಸ್ನಾನ ಆದ ತಕ್ಷಣ ಬೆಳಗ್ಗೆ ಮುಖ ತೊಳೆದ್ರು ಕೂಡ ಫಸ್ಟು ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಳ್ಳೇಬೇಕು, ಅಪ್ಲೈ ಮಾಡಲೇಬೇಕು, ಆಯಿತಾ. ಅದರಿಂದ ತು ಇದು ನನಗೆ ಮೆಡಿಕಲಲ್ಲಿ ತುಂಬ ರನ್ ಆಗ್ತಾಯಿದೆ ಮೇಡಮ್, ನೀವು ಇದನ್ನು ಯೂಸ್ ಮಾಡಿ ಅಂತ ಹೇಳಿ ನನಗೆ ಕೊಟ್ಟರು. ಪ್ರಮೋಷನ್ ವಿಡಿಯೋ ಅಲ್ಲ, ಮುಂದೆ ಪ್ರಮೋಷನ್ ಬರುತ್ತಾ ನೋಡ್ಕೊಳ್ಳೋಣ. ಇನ್ನೂ ತುಂಬ ನನ್ನ ಚಾನಲ್ ಗ್ರೋತ್ ಆಗಬೇಕು, ಬಂದಾಗ ಪ್ರಮೋಷನ್ ವಿಡಿಯೋ ಅಂತ ಹೇಳಿ ನಾನು ನಿಮಗೆ ಹೇಳಿ ತೋರಿಸುವಂಥದ್ದು ಮಾಡ್ತೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನನಗೆ ಇಷ್ಟ ಆಯಿತು, ಆನೆಸ್ಟಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಜೆಲ್ಲು ಇದು ಅಲೋವೆರಾಯಿಂದ ಒಂಥರ ಒರಿಜಿನಲ್ ಅಲೋವೆರಾ ಥರನೇ ಕಾಣಿಸ್ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಫೇಸು. ನೀವು ಇದನ್ನು ಹಚ್ಬಿಟ್ಟು ನಂತರ ಯಾವುದೇ ಕ್ರೀಮ್ ಹಚ್ಚಿದ್ರು ಕೂಡ ಎಷ್ಟು ಚೆನ್ನಾಗಿ ಅಪ್ಲೈ ಆಗುತ್ತೆ ಅಂತಂದರೆ ನನಗೆ ಖುಷಿ ಆಯಿತು. ಅದನ್ನು ನಿಮ್ಗೆ ತಿಳಿಸ್ಬೇಕು ಅಂತಲೇ ಹೇಳಿ ತಿಳಿಸ್ತಾ ಇದ್ದೀನಿ. ಹೆಸರು ಕೂಡ ನಾನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಬೇಕು ಅಂತ ಹೇಳಿದ್ರೆ ಮೆಡಿಕಲ್ ಸ್ಟೋರಲ್ಲಾಗಲಿ ಕಾಸ್ಮೆಟಿಕ್ಸ್ಗಳನ್ನ ಇಟ್ಟಿರ್ತಾರಲ್ಲ ಶಾಪ್ಗಳು, ಅಲ್ಲಾದರೂ ಕೂಡ ಸಿಗಬಹುದು ಅಂತ ಅಂದ್ಕೊಳ್ತೀನಿ. ನೀವು ಬೇಕು ಅಂದರೆ ತರಿಸ್ಕೊಳ್ಳಿ, ಆಯಿತಾ. ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏಕೆ ಯಾವುದೋ ರೆಸಿಪಿನೂ ತೋರಿಸಿಲ್ಲ, ಏನೂ ಇಲ್ಲ. ನಾನು ಹಾಗೆ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಬಂದೆ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ Kushiya Loka Kannada vlogs channel ಮೇಲೆ ಹೀಗೆ ಸದಾ ಇರಲಿ. ಪ್ರೀತಿಸೋ ನೀವೆಲ್ಲರೂ ಕೂಡ ನನ್ನನ್ನು ತುಂಬ ಮಿಸ್ ಮಾಡ್ತೀರಾ ಅಂತ ಗೊತ್ತು. ಅದರಲ್ಲಿ ಒಂದು ನಾಲ್ಕೈದು ಜನ ನೀವು ಆಡಿಯೋ ಕ್ಲಿಪ್ಪಿಂಗ್ಸ್ನ ಕಳಿಸಿದ್ದೀರಾ. ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗುತ್ತೇನ್ರಿ? ಇದರೆಲ್ಲದ್ರ ಜೊತೆಗೆ ನಿನ್ನೆ ನನಗೆ ನನ್ನ ಕುಟುಂಬದ ಒಬ್ಬ ಹೆಣ್ಮಗಳು ಹೂವು ಪ್ರಸಾದ ಕೇಳುವಂತಹ ಎಷ್ಟು ಅಕ್ಕ ನೀವು ಯೂಟ್ಯೂಬ್ನ ಬಂದ್ ಮಾಡಬಾರ್ದು, ಯಾಕೆ ಮಾಡ್ತಾ ಇದ್ದೀರಾ, ನಾವೆಲ್ಲ ಇದ್ದೀವಿ, ನಮ್ಮನ್ನು ಬಿಡ್ತೀರಾ ನೀವು, ನಮ್ಮನ್ನು ತಬ್ಲಿ ಮಾಡ್ತೀರಾ ಅನ್ನುವಂತಹ ಆ ದೊಡ್ಡ ಪದಗಳನ್ನ ಮಾತುಗಳನ್ನ ಹೇಳಿದ್ರು. ನನಗೆ ಒಂಥರ ಕರುಳು ಚುರುಕಂತ ಅನ್ನುವಂಥ ಒಂದು ಕ್ಷಣ ಅಂತ ಹೇಳ್ತೀನಿ. ಅವರೆಲ್ಲ ಮಾತಾಡಿರೋದನ್ನು ಕೂಡ ಸುಮ್ಮನೆ ಇಲ್ಲಿ ಹಾಕ್ತೀನಿ. ನೂರಾರು ಜನ ಮೆಸೇಜ್ ಮಾಡಿದ್ದೀರಾ, ಅದರಲ್ಲಿ ಒಂದು ನಾಲ್ಕೈದು ತೊಗೊಳ್ತೀನಿ, ವಿಡಿಯೋ ಲೆಂತಿ ಆಗುತ್ತಲ್ಲ. ಹಾಗೆ ವಾಟ್ಸಪ್ಪಲ್ಲಿ ನಿಮ್ಗೆ ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ ಅಂತ ಬೇಜಾರಾಗಬೇಡಿ. ನಾನು ಓಪನ್ ಮಾಡೋಕ್ಕೂ ಕೂಡ ನೋಡೋದಕ್ಕೆ ನನಗಾಗಿಲ್ಲ. ಓಪನ್ ಮಾಡಿ ನೋಡಿದ್ರು ನಿಮ್ಮೆಲ್ಲರಿಗೂ ಒಂದೊಂದು ಆರ್ಟ್ ಅಂತೂ ಕೊಡ್ತೀನಿ ಅಲ್ಲಿ. ನನ್ನ ನನಗೆ ರಿಪ್ಲೈ ಮಾಡಿಲ್ಲ ಅಂತೇಳಿ ಯಾರೂ ಬೇಜಾರು ಮಾಡ್ಕೋಬೇಡಿ. ಮಾನಸಿಕ ಮನಸ್ಸಲ್ಲಿ ನನಗೆ ಒಂದು ಸ್ಥಾನ ಕೊಟ್ಟಿದ್ದೀರಾ, ಅದಕ್ಕಿಂತ ಇನ್ನೇನು ಬೇಕು ನನಗೆ ಹೇಳಿ. ಖಂಡಿತ ರಾಯರ ಇಚ್ಛೆಯಂತೆ ಆಕೆ ನನಗೆ ಅಕ್ಕ ನಾನು ಬೆಳಗ್ಗೆ ಪ್ರಸಾದ ಕೇಳ್ತೀನಿ ರಾಯರ ಹತ್ರ, ಕೇಳಿ ನಿಮಗೆ ವಿಡಿಯೋ ಕಳಿಸ್ತೀನಿ ಅಕ್ಕ, ನೀವು ಏನು ಅಂತ ನಮ್ಮೆಲ್ರಿಗೂ ಗೊತ್ತು ಅಕ್ಕ ಅಂತ ಹೇಳಿ ಪ್ರೀತಿಯ ಬರವಣಿಗೆ ಮೂಲಕ, ವಾಯ್ಸ್ ರೆಕಾರ್ಡ್ ಮೂಲಕ ನನ್ನನ್ನು ಇನ್ನೂ ಕೂಡ ಧೈರ್ಯ ಕೊಟ್ಟಿದ್ದೀರಾ ನೀವೆಲ್ಲರೂ ಕೂಡ.
ಕಾರ್ಯಸಿದ್ಧಿ ಆಂಜನೇಯನ ವ್ರತ ಮಾಡ್ತಾ ಇದ್ದೀನಿ. ಆಂಜನೇಯನ ಹತ್ರನೂ ಕೂಡ ಆಕೆ ಹೂವು ಪ್ರಸಾದ ಕೇಳಿದ್ದಾರೆ. ರಾಘವೇಂದ್ರ ಸ್ವಾಮಿ ನನ್ನ ಅಂತರಂಗ ದೈವ ರಾಯರಲ್ಲೂ ಕೂಡ ಹೂವು ಪ್ರಸಾದ ಕೇಳಿದ್ದಾಳೆ ಆಕೆ, ಆ ಹೆಣ್ಮಗಳು. ಅದನ್ನು ಕೂಡ ಇಲ್ಲಿ ಹಾಕ್ತೀನಿ ಇವತ್ತು, ನೋಡಿ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮೆಲ್ಲ ಪ್ರೀತಿಗೆ ಎಂದೆಂದೂ ಬೆಲೆ ಕಟ್ಟೋಕ್ಕಾಗಲ್ಲ, ಎಂದೆಂದೂ ಆಗಲ್ಲ. ಒಂದು ದಿನ ನನ್ನ ವಾಯ್ಸ್ ಕೇಳಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೊಳ್ತೀರಾ ಅನ್ನೋದು ನನಗೆ ಗೊತ್ತಿದೆ. ನಿಮ್ಮ ಮೆಸೇಜ್ಗಳೇ ನಂಗೆ ಸಾಕು ಸಾಕ್ಷಿಯಾಗಿ ಅಂತ ಹೇಳ್ಬಹುದು. ಅದರಲ್ಲೂ ನನ್ನ ಬಳಗದ ಸಹೋದರಿಯರ ಆ ಪ್ರೀತಿ, ಆ ಒಂದು ಮಮತೆ, ಪ್ರೀತಿ, ನನಗೆ ಕೊಡುವಂಥ ಒಂದು ಸ್ಥಾನಮಾನ ನಿಜವಾಗ್ಲೂ ಇದು ಗುರುರಾಯರು ಕೊಟ್ಟಿರುವಂತಹ ವರಪ್ರಸಾದ ಅಂತ ಅಂದ್ಕೊಳ್ತೀನಿ. ನಮ್ಮ ತಂದೆನೂ ಸೇಮ್ ಜನಗಳಿಗೋಸ್ಕರ ಬದುಕ್ತಿದ್ದವರು, ಜನಗಳಿಗೋಸ್ಕರನೇ ಎಲ್ಲನೂ ತ್ಯಾಗ ಮಾಡ್ತಿದ್ದಂಥ ವ್ಯಕ್ತಿತ್ವ ಇದ್ದವರು ನಮ್ಮ ತಂದೆ. ಅವ್ರ ಮಗಳು ನಾನು. ಇವತ್ತು ಅಪ್ಪ ಇದ್ದಿದ್ದರೆ, ನಾನು ಇವನ್ನೆಲ್ಲ ಹೇಳ್ಕೊಂಡಿದ್ರೆ ನಿಮ್ಮನ್ನೆಲ್ಲ ಅದೆಷ್ಟು ಗೌರವವಾಗಿ ಪ್ರೀತಿಸ್ತಿದ್ರು ಅಂದರೆ ಅದು ನನಗೆ ಗೊತ್ತಿದೆ. ಹೆಣ್ಮಕ್ಳಿಗೆ ಗೌರವ ಕೊಡ್ತಿದ್ರು ತುಂಬ. ನಮ್ಮ ತಂದೆ ಸುತ್ತ ಯಾವತ್ತು ಯಾವಾಗಲೂ ಜನ ಇರ್ತಾಯಿದ್ರು. ಹಾಗೆ ನನ್ನ ಜೊತೆ ನೀವೆಲ್ಲರೂ ಇದ್ದೀರಾ, ಮರೆಯೋಕ್ಕಾಗುತ್ತಾ ನಾನು? ಖಂಡಿತ ಇಲ್ಲ. ಬನ್ನಿ, ಹೂವು ಪ್ರಸಾದದ ವಿಡಿಯೋ ಇಲ್ಲೂ ಹಾಕ್ತೀನಿ, ರಾಯರ ಚಾನಲಲ್ಲೂ ಕೂಡ ಹಾಕ್ತೀನಿ, ನೋಡಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ನನಗೆ, ನಿಮ್ಮ ಮೆಸೇಜ್ ರೂಪದಲ್ಲಿ ನನಗೆ ತಿಳಿಸಿ. ಬರಲಾ? ಮುಂದಿನ ಲಾಗ್ ನನ್ನ life style, beauty tips, health tips, cooking, ಈ ರೀತಿ ವೈವಿಧ್ಯಮಯ ಒಂದು ಎಪಿಸೋಡ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ನಿಮ್ಗೆ ಖಂಡಿತ ಒಳ್ಳೊಳ್ಳೆ ಕಂಟೆಂಟ್ನಂತೂ ಖಂಡಿತ ಲಾಗಲ್ಲಿ ತಗೊಬರುವಂಥ ಪ್ರಯತ್ನ ಅಂತೂ ಪಡ್ತೀನಿ. ಪ್ರಯತ್ನಕ್ಕೆ ಫಲ ಕೊಡೋರು ನನ್ನ ರಾಯರು ಅಂತ ಅಂದ್ಕೊಳ್ತೀನಿ. ಇಲ್ಲಿ ನಾನು ನನ್ನದು ಏನೂ ಇಲ್ಲ, ಎಲ್ಲ ಭಗವಂತನ ಇಚ್ಛೆಯಂತೆ. ಏಟಿಗೆ ಎದುರೇಟು ಅನ್ನೋ ಹಾಗೆ ಯಾರು ಸುಮ್ಮನೆ ಕೂರುವಂತಹವರಲ್ಲ. ಈಗ ನಮಗೇನಿದೆಯೋ ಪ್ರತಿಯೊಬ್ಬರು ಕೂಡ ಅವರದೇ ಆದ ವ್ಯಕ್ತಿತ್ವ ನಿಮ್ಮಲ್ಲೂ ಕೂಡ ಇರುತ್ತೆ. ಒಳ್ಳೆಯದು ಕೆಟ್ಟದ್ದು ಯಾವುದು ಅಂತ ಯೋಚನೆ ಮಾಡುವಂಥ ಶಕ್ತಿ ಭಗವಂತ ನಮಗೆ ಕರುಣಿಸಿರ್ತಾರೆ. ಆದ್ದರಿಂದ ಮುಂದೆ ಹೋಗೋಣ, ನಾಲ್ಕು ಜನಕ್ಕೆ ಒಳ್ಳೆಯದಾಗುವಂತಹ ಒಂದು ಮನಸ್ಥಿತಿಯಲ್ಲಿ ಹೋಗೋಣ. ಯೂಟ್ಯೂಬ್ ಅನ್ನೋದು ಒಂದು ಗೂಗಲಿಂದನ ಪೇಮೆಂಟ್ ಬರುತ್ತೆ ಯೂಟ್ಯೂಬ್ಗೆ ಎಲ್ಲ ಅಲ್ವಾ? ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಅವ್ರು ನಮಗೆ ಕರೆಕ್ಟಾಗಿ ಪೇಮೆಂಟ್ ಹಾಕ್ಬಿಡ್ತಾರೆ. ಅವ್ರ ಮಾತೇ ಕೇಳಲ್ಲ, ನನ್ನ ಮಾತು ಕೇಳಿ ವಿಡಿಯೋಗಳು ಹಾಕ್ತಾರಾ ಜನ? ನನ್ನ ಪರ್ಮಿಷನ್ ಬೇಕಾ? ಯೂಟ್ಯೂಬರೇ ಯಾರು, ಓನರ್ ಯಾರು ಇಲ್ಲಿ ಯೂಟ್ಯೂಬ್ಗೆ ಅಂತಲೇ ನಮಗೆ ಗೊತ್ತಿಲ್ಲ. ಇನ್ನು ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ನಮ್ಮ ಕೇಳಿ ಮತ್ತೊಬ್ಬರು ವ್ಯವಹಾರ ಮಾಡ್ತಾರಾ, ಬಿಸ್ನೆಸ್ ಮಾಡ್ತಾರಾ? ಇಲ್ಲ, ಅವರ ದೃಷ್ಟಿಕೋನದಲ್ಲಿ ಅವ್ರು ಮಾಡ್ಕೊಂಡು ಹೋಗಲಿ.
ವ್ಯಾಂಗ್ಯ ಕೊಂಕು ಎಲ್ಲನೂ ಕೂಡ ಮೇಲೊಬ್ಬರು ನೋಡ್ತಾ ಹೋಗ್ತಾರೆ. ಶುರು ಮಾಡಿದ್ಯಾರು, ಎಂಡ್ ಮಾಡೋದು ಯಾರು ಭಗವಂತನಿಗೆ ಗೊತ್ತಿದೆ ಅಲ್ವಾ? ಆದ್ದರಿಂದ ಅವ್ರ ಪಾದಕ್ಕೆ ಅರ್ಪಣೆ ಮಾಡೋಣ. ನಿಮ್ಮೆಲ್ಲರ ಪ್ರೀತಿಗೆ ಅದೆಲ್ಲ ನನಗೆ ತೃಣ ಸಮಾನ. ನಿಮ್ಮ ಪ್ರೀತಿ ಮುಂದೆ ಅದೊಂದು ಎಳ್ಮನೆ ಇದ್ದಂಗೆ, ತಲೆ ಕೆಡ್ಸ್ಕೋಬಾರ್ದು. ಹೋಗೋಣ ಮುಂದೆ. ನಮ್ಮ ಒಂದು ನಿಸ್ವಾರ್ಥ ಸೇವೆಯೊಂದಿಗೆ, ನಿಮ್ಮೆಲ್ಲರ ಪ್ರೀತಿಯೊಂದಿಗೆ ಚಾನಲ್ ಮುಂದುವರಿಲಿ ಅಲ್ವಾ ಸ್ನೇಹಿತರೆ? ಬನ್ನಿ, ಹೂವು ಪ್ರಸಾದದ ವಿಡಿಯೋ ಹಾಕ್ತೀನಿ ನೋಡಿ ಲಾಸ್ಟ್ವರೆಗೂ. ಬರಲಾ, ಮುಂದಿನ ಲಾಗಲ್ಲಿ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ನಮಸ್ಕಾರ.
ತುಂಬಾ ಪುಣ್ಯ ಮಾಡಿದಿರಕ್ಕ. ಕೆಲವೊಂದ್ಸಲ ನಮ್ಮ ಬಗ್ಗೆ ನಾವು ಕೇಳಿದಾಗ ಇಷ್ಟು ಬೇಗ ಹೂ ಪ್ರಸಾದ ಆಗಲ್ಲ. ಯಾವತ್ತೇ ಕೇಳಿ ನಿಮ್ ಬಗ್ಗೆ ಬೇಗನೆ ಹೂ ಪ್ರಸಾದ ಆಗುತ್ತೆ. ಇದು ನಿಜವಾಗ್ಲೂ ಸತ್ಯ ಅಕ್ಕ.
ನಿಮ್ ಬಿಟ್ಟು ನಮ್ಗೆ ಇರಕ್ ಆಗಲ್ಲ ಅಕ್ಕ. ನಿಜವಾಗ್ಲೂ ಸತ್ಯದ ಮಾತು ಅಕ್ಕ. ನಮಗೆ ಕಣ್ಣೀರಲ್ಲ, ನಮಗೆ ಹೃದಯನ ಇತ್ತದಂಗ ಆಗುತ್ತೆ ಕಣಕ್ಕ. ದಿನದಲ್ಲಿ ನಿಮ್ ವಾಯ್ಸ್ ಕೇಳಿಲ್ಲ ಅಂದ್ರೆ ನಮಗೆ ಹುಚ್ಚಿಡ್ದಂಗ ಆಗುತ್ತೆ. ಗ್ರೂಪಿಗೆ ಬರ್ಲಿಲ್ಲ ಆಗಲ್ಲ. ನಿಮ್ ಸಾಂತ್ವನದ ಮಾತು, ನಿಮ್ ಪ್ರೀತಿ ಮಾತು, ನಿಮ್ ನಗು ಮುಖ ಮಾತು, ಧೈರ್ಯ ಮಾತು ನಮ್ಗೆ ಯಾರಕ್ಕ ಹೇಳೋರು? ನಾವ್ ಎಲ್ಲಿಗ ತಬ್ಲಿ ಆಗೋಯ್ತಿವಿ ಕಣಕ್ಕ, ನೀವು ಬೇಕ್ ಕಣಕ್ಕ.
ನೀವು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕಕ್ಕ, ಅದೇ ನಮ್ಮ ಆಸೆಕ್ಕ. ನಿಮ್ಮನ್ನ ಯಾರೋ ನೋವು ಕೊಟ್ಟಾರ, ಖಂಡಿತ ಇವತ್ತಿಲ್ಲ ರಾಯರು ಅವರಿಗೆ ಬುದ್ಧಿ ಕಲಿಸೇ ಕಲಿಸ್ತಾರಕ್ಕ. ನೀವು ಧೈರ್ಯವಾಗಿರಕ್ಕ.
ಯೂಟ್ಯೂಬ್ ನಿಮಗ್ ಬೇಕು ಸನ್ನಿಧಿ ಅಕ್ಕ, ನಿಮಗ್ ಬೇಡ ಅಂತ ಅಲ್ಲ, ನಿಮಗ್ ಬೇಕು. ಅದು ರಾಯರು ನಿಮಗ್ ಕೊಟ್ಟಿರೋದು. ನಿಮ್ಮ ಕೈಯಾರೆ ರಾಯರು ನಾಲ್ಕು ಜನಗಳಿಗೆ ಒಳ್ಳೇದ್ ಮಾಡೋದಕ್ಕೆ, ವಿಡಿಯೋಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾವ ಈ ತಗಡುಗಳೆಲ್ಲ ಹೇಳಿದ್ರು ಅಂತ ನೀವು ಅದನ್ನೆಲ್ಲ ಬಿಡಕ್ಕೆಲ್ಲ ಹೋಗ್ಬೇಡಿ. ಅದನ್ನ ಬಿಟ್ಟು ಇನ್ನ ಯಾವ್ಯಾವ ಒಳ್ಳೆ ಕೆಲ್ಸಗಳು ಮಾಡ್ತೀರೋ ಅದನ್ನೆಲ್ಲಾನು ನೀವು ಮಾಡಿ, ನಿಮ್ ಜೊತೆಲಿ ನಾವ್ ಇರ್ತೀವಿ. ಯೂಟ್ಯೂಬ್ ಮಾತ್ರ ಬಿಡಕ್ ಹೋಗ್ಬೇಡಿ.
ಹೌದು ಅಕ್ಕ, ಎಷ್ಟು ಜನಕ್ಕೆ ನೀವು ಮುದ್ರಿಕಾ ಪ್ರಸಾದ ಕೊಟ್ಟಿದ್ದೀರಾ ಅಕ್ಕ, ಮಂತ್ರಾಕ್ಷತೆ ಕಳ್ಸಿದ್ದೀರಾ, ಮತ್ತೆ ಮನ್ ಮೊನ್ನೆ ರಾಯರ ಪ್ರತಿಮೆ ಎಲ್ಲ ಕಳ್ಸಿದ್ದೀರಾ ಅಕ್ಕ.
ನಿಮ್ಮ ಹತ್ರ ಇವತ್ತು ಒಂದು ಅಪ್ಪಣೆ ಇದೆಯಪ್ಪ. ಸನ್ನಿಧಿ ಮೇಡಮ್ ಅವರು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನ ನಡೆಸ್ತಾ ಇದ್ದಾರೆ. ಆ ಚಾನಲ್ನಲ್ಲಿ ರಾಘವೇಂದ್ರ ಗುರುಗಳ ಅನುಗ್ರಹ ಇದೆಯಾ? ಅವ್ರ ಇಚ್ಛೆಯಂತೆ ನಡೀತಾ ಇದೆಯಾ? ಸನ್ನಿಧಿ ಮೇಡಮ್ ನಡೆಸ್ತಾ ಇರೋಂಥ ಚಾನಲ್ನಲ್ಲಿ, ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನಲ್ಲಿ ರಾಯರ ಇಚ್ಛೆಯಂತೆ ನಡೀತಾ ಇದೆಯಾ? ಆ ಚಾನಲ್ಗೆ ರಾಯರ ಆಶೀರ್ವಾದ ಇದೆಯಾ ಅನ್ನೋದಾದ್ರೆ ಹೂ ಪ್ರಸಾದ ಕೊಡಿ. ನೀವು ಪ್ರಾಣದೇವರಲ್ವೇ? ಸನ್ನಿಧಿ ಮೇಡಮ್ಗೆ ಹೂ ಪ್ರಸಾದ ಕೊಡಿರ ಅಪ್ಪ. ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಸನ್ನಿಧಿ ಮೇಡಮ್ ನಡೆಸ್ತಾ ಇದ್ದಾರೆ. ಧನ್ಯೋಷ್ಮಿ ಅಪ್ಪ, ಧನ್ಯೋಷ್ಮಿ.
ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಸನ್ನಿಧಿ ಮೇಡಮ್ ನಡೆಸ್ತಾ ಇದ್ದಾರೆ. ಅದು ನಿಮ್ಮ ಇಚ್ಛೆ ಅಂತಾನೆ ನಡೀತಾ ಇದೆಯಾ? ನಿಮ್ಮ ಸಾನ್ನಿಧ್ಯ ಅವರ ಚಾನಲ್ ಮೇಲೆ ಇದೆಯಾ? ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಿ ನೀವು ಇದ್ದೀರಾ? ಅವ್ರ ಚಾನಲ್ ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋದಾದ್ರೆ ಪ್ರಸಾದ ಕೊಡಿ ರಾಯರು. ಅವ್ರು ಹೇಳ್ಕೊಟ್ಟು ಎಷ್ಟೋ ವ್ರತಗಳಿಂದ ಪೂಜೆಯಿಂದ ಜನರಿಗೆ ತಾಯ್ತನ ಸಿಕ್ಕಿದೆ, ಕೆಲವ್ರಿಗೆ ಉದ್ಯೋಗಗಳು ಸಿಕ್ಕಿದೆ, ಕೆಲವ್ರು ಗಂಡನಿಂದ ದೂರ ದೂರ ಆದವರು ಗಂಡನ ಜೊತೆ ಬಾಳ್ತಾ ಇದ್ದಾರೆ. ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಿ ನೀವಿದ್ದೀರಾ? ಅವ್ರ ಜೊತೆ ನೀವಿದ್ದೀರಾ? ಆ ಚಾನಲ್ ಮುಂದುವರ್ಸ್ಕೊಂಡು ಹೋಗು ಅನ್ನೋದಾದ್ರೆ ಸನ್ನಿಧಿ ಮೇಡಮ್ಗೆ ಅಪ್ಪಣೆ ಕೊಡಿ. ಸನ್ನಿಧಿ ಮೇಡಮ್ ಜೊತೆ ನೀವು ಇದ್ದೀರಾ ಅನ್ನೋದಾದ್ರೆ ಸೂಚನೆ ಕೊಡಿ. ಆ ಚಾನಲ್ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ, ಎಲ್ಲ ಒಳ್ಳೇದಾಗುತ್ತೆ, ಅವ್ರ ಜೊತೆ ನೀವಿದ್ದೀರಾ, ಸನ್ನಿಧಿ ಮೇಡಮ್ ಜೊತೆ ನೀವಿದ್ದೀರಾ, ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಿ ನೀವಿದ್ದೀರಾ, ಆ ಚಾನಲ್ ಮುಂದುವರ್ಸ್ಕೊಂಡು ಹೋಗಕ್ಕೆ ಹೇಳು ಅನ್ನೋದಾದ್ರೆ ಪ್ರಸಾದ ಕೊಡಿ, ಪ್ರಸಾದದ ಮೂಲಕ ಅಪ್ಪಣೆ ಕೊಡಿಯಪ್ಪ. ನಿಮ್ಮ ಇಚ್ಛೆ ಅಂತಾನೆ ಆ ಚಾನಲ್ ನಡೀತಾ ಇದೆ ಅನ್ನೋದಾದ್ರೆ ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಿ ನೀವಿದ್ದೀರಾ, ಅವ್ರ ಜೊತೆ ನೀವಿದ್ದೀರಾ ಅನ್ನೋಕೆ ಸೂಚನೆ ಕೊಡಿಯಪ್ಪ. ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಾಗಿರ್ಬೋದು, ಅವ್ರು ಹೇಳ್ಕೊಡೋ ಪೂಜೆದಲ್ಲಾಗಿರ್ಬೋದು, ವ್ರತಗಳಲ್ಲಾಗಿರ್ಬೋದು, ಅವ್ರ ಜೊತೆ ನೀವಿದ್ದೀರಾ ಅನ್ನೋಕ್ಕೆ, ಅವ್ರು ಮಾಡೋ ಒಳ್ಳೆ ಕೆಲಸದಲ್ಲಿ ನೀವಿದ್ದೀರಾ, ಅವ್ರ ಚಾನಲ್ ಮುಂದುವರ್ಕೊಂಡು ಹೋಗ್ಲಿ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ನಿಮ್ಮ ಇಚ್ಛೆಯಂತೆ ನಡೀತಾ ಇದೆ, ನಿಮ್ಮ ಅನುಗ್ರಹದಿಂದ ನಡೀತಾ ಇದೆ, ನಿಮ್ಮ ದಿವ್ಯ ದೃಷ್ಟಿ ಆ ಚಾನಲ್ ಮೇಲೆ ಇದೆ, ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋದಾದ್ರೆ ಆ ಸನ್ನಿಧಿ ಮೇಡಮ್ ಅವ್ರಿಗೆ ಅಪ್ಪಣೆ ಕೊಡಬೇಕು, ಹೂ ಪ್ರಸಾದದ ಮೂಲಕ ಸೂಚನೆ ಕೊಡಬೇಕು. ಆತ್ಮ ರಾಮ ಆನಂದರಮಣ ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಸಚಿತಾನಂದ ಶ್ರೀ ಸತ್ಯನಾರಾಯಣ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ನಿಜವಾಗ್ಲೂ ದಯಾಳುಗಳು ರಾಯರೇ ನೀವು, ಧನ್ಯೋಷ್ಮಿ ರಾಯ.